ಅಮ್ಮ ಹೊರಡದ ಮತ್ತೆ?
ಇಲ್ಲ, ಎಲ್ಲರಿಗೂ ಜಾಗ ಸಾಕಾಗದ, ಜಾಗ ಸಾಕಾಗಿಲ್ಲ ಕತೆ. ಜಗ್ಲಿ ಮೇಲೆ ಸಾಮಾನು ಗುಡ್ಡೆ ಹಾಕೀನಿ. ಆಮೇಲೆ ಇಲ್ಲವೆಲ್ಲ ಸಾಮಾನು ಚೀಲ ಚೌರ್ಗಿವ್ರಿಗೆ ಎಲ್ಲ ತಕೋಗಿ ನೀನು ನಿಮ್ಮ ಅಪ್ಪನೂ ಹೋಗ್ಬಿಡಿ. ಹೋಗ್ಬಿಟ್ಟು ಎಲ್ಲನೂ ಹೇಳ್ಕೊಟ್ ಬಾ. ಎತ್ತಿನ ಗಾಡಿ ತಗೊಂಡು ವಾಪಸ್ ಬಾ. ನಾನು ಆಮೇಲೆ ನಿಮ್ಮ ಚಿಕ್ಕವ್ವ, ಅದೇ ಶೋಭಾ ಬಂದಾಳಂತೆ ಅವ್ರ ಹೆಣ್ಣು, ಆಮೇಲೆ ಇವಳು ಕಂಬ್ಲಿ, ಆಮೇಲೆ ಪೂಜಾ ಎಲ್ಲ ಬರ್ತಾರೆ, ಎಲ್ಲ ಹೋಗಕ್ಕಾಯ್ತದೆ.
ಅಮ್ಮ ಎರಡು ಸಲ ಏನು ಮಾಡಕ್ಕೆ ಹಂಗೆ ಅಡ್ಜಸ್ಟ್ ಮಾಡ್ಕೊ ಹೋಗಕ್ಕಾಯ್ತದೆ.
ಸಾಕಾಕಿಲ್ಲ ಕತ್, ಹೋಗು, ಸಾಕಾಗದ ಎಲ್ಲರಿಗೂ. ಇಲ್ಲ ಕತೆ, ಹೋಗಿ ಸಾಮಾನು ಗುಡ್ಡೆ ಕೊಟ್ಟು ಬಂದ್ಬಿಡು.
ಸರಿ ತಕೋ, ಸರಿ ನಾನು ತಕೋಗಣ.
ಹ್ಞೂ ತಗೊಂಡೋಗು. ಓ ಬ್ಯಾಗ್ ಚೀಲದ ಕೆಳಗೆ ಮಾಡ್ಬಿಟ್ಟವ್ರಲ್ಲ. ನಾಗರಾಜ, ನಾಗರಾಜ, ಒಂದು ಚೀಲ ಎತ್ಕೊಬಿಡ್ಲಿ, ಆಮೇಲೆ ಬ್ಯಾಗ್ ಎತ್ಕೊಳಕಾಯ್ತದೆ. ಇಲ್ಲ ನಾಗರಾಜ, ಈ ಪಾರ್ಟಿ ಚೀಲ ಹೊತ್ಕೊ ಬಂದಿದ್ಯಲ್ಲ, ನನ್ನಾರು ಕರೆಯಕ್ಕಿಲ್ವಾ? ಹೇ ಹೊಸಿ ಇಟ್ಕೊಡನಲ್ಲ.
ಬಿಡಮ್ಮ, ಏನು ತೂಕ ಏನಿಲ್ಲ.
ನಾಗರಾಜ, ಜಗ್ಗಿ ಮೇಲೆ ಇವನ್ನೆಲ್ಲ ಎತ್ಕೊಂಡು ಅಲ್ಲ ಹಾಕ್ಬಿಟ್ಟು ನಿಮ್ಮ ಅಪ್ಪನ ಹೇಳ್ಬಿಡು. ಆಮೇಲೆ ಅಲ್ಲ ಇರುವನು, ಆಮೇಲೆ ಕಾಗೆ ಪಾಗೆ ಅದು ಇದು ಬಂದು ಕುತ್ಕೋತವೆ. ನೀನು ಬಂದ್ಬಿಟ್ಟು ನನ್ನೆಲ್ಲ ಕರ್ಕೊ ಹೋಗು.
ಹ್ಞೂ ಸರಿ ಕಣಮ್ಮ.
ಅತ್ತೆ ಲಕ್ಷ್ಮಿ ಬಾ, ಸೋಬನ್ ಕರ್ದ? ಉಂಕನತೆ ಸೋಬನ್ ಕರ್ದಟ್ ಬಂದೀನಿ. ನೀರು ಗೀರು ಕೊಂಡು ರೆಡಿ ಆಯ್ತಾನೆ ಕನಕ ಅಂತ ಅಂದ್ಲು. ನೀರು ಇಕ್ಕತಾವಳೆ, ಅವಳು ಬಂದ್ಬಿಡ್ತಾಳೆ ಸ್ವಲ್ಪ ಹೊತ್ತು. ಸರಿ, ನಾಗರಾಜನುವೇ ಸಾಮ್ಕಿ ಮನೆಲ್ಲ ತುಂಬ್ಕೊ ಹೋಗೋಣ ಹೊಲಕ್ಕೆ, ಇನ್ನು ಇನ್ನೊಂದ್ಸಲ ಬರಗಂಟ ಅವಳನ್ನ ಕರೆದು ಬಿಡು. ಇವಳು ಕಂಬ್ಲಿ ಏನಂದು? ಅತ್ತೆ ಅವಳಿಗೂ ಫೋನ್ ಮಾಡಿದೆ, ಬರ್ತೀನಿ ಅಂತ ಅಂದ್ಲು. ಅವಳನ್ನು ಕರ್ಕ ಬಾನುವೆ? ಅತ್ತೆ ಹೇಳ್ದೆ ಪೂಜೆನೂ ಕರ್ಕ ಬಾ ಅಂತ. ಹ್ಞೂ ಸರಿ ಕರ್ಕ ಬರ್ತೀನಿ ಅಂತ ಅಂದವಳೆ. ಅತ್ತೆ ಇನ್ನೇನಾರುವೆ ಮರ್ತ್ಕೊಂಡ್ರೆ ಎಲ್ಲಾನು ಕೊಟ್ರು, ಮಚ್ಚು ಕಡ್ಕತಿ, ಕುಡುಗ್ಲು, ಕಾಯಿ ಸರೆ ಮಣೆ, ಆಮೇಲೆ ಒಳಕಲು ಒಂದು ಒಳಕಲ್ ಇತ್ತಲ್ಲ ಅಲ್ಲಿ, ಅದನ್ನು ಹಾಕೊಟ್ಟು ಹೇಳ್ಸಿದಿರಿ ತಾನೆ, ಖಾರ ಹರ್ಕೊಳಕ್ ಬೇಕು. ಹ್ಞೂ ಎಲ್ಲನೂ ಗಾಡಿ ತುಂಬ ಕಳ್ಸೀವ್ನಿ, ಒಂದು ಪಂದು ಅಂತ ಅಲ್ಲ, ಎಲ್ಲ ಸಾಮಾನುವೆ ಅಲ್ಲಿ ಇಳಿಕಿರುವಂತ ಹೇಳಿವ್ನಿ. ಹ್ಞೂ ಸರಿ ಕಣತ್ತೆ, ಹಂಗಾರೆ ಸರಿ ಕಟ್ಬಿಡಿ. ಅತ್ತೆ ಅವ್ರಿಗೆ ನೀರ್ಗಿರ್ ತಕ ಬಂದ್ ಮಡ್ಗಿ ಅಂತ ಹೇಳ್ಬೇಕಾಯ್ತು ಕಣತ್ತೆ. ಏ ಬಿಡು, ಸರಿಯಾಗಿ ಮಡ್ಗಕ್ಕಿಲ್ಲ ಕತೆ, ಗಂಡಸರು ಅಲ್ವಾ, ಹಳೆ ಮನೆ ಮಾಡ್ಬಿಡ್ತಾರೆ, ನಾವು ಹೋಯ್ತೀವಲ್ಲ ಹಾಗೆ ತರ್ಸಕ್ಕಾಯ್ತದೆ. ಅಲ್ಲಿ ಚಾಪ್ಕಿಪ್ಲಿ ಕಾಲು ಅದೆಲ್ಲ ತಂಗಿನ ಮಾಡ್ಬಿಟ್ರೆ ಬೇಡ ಇರು, ಆಮೇಲೆ ಆಯ್ತದೆ. ಲಕ್ಷ್ಮಿ ನಡಿ, ಗಟ್ಟಿ ಬೀಗಿಗೆ ಹಾಕೊಂಡು ಕೊಟ್ಕಾದಲ್ಲ ಅದಕ್ಕೂ ಬೀಗ ಹಾಕು, ಇತ್ಲುಗುವೆ ಅಚ್ಚುಕಟ್ಟಾಗಿ ಬೀಗ ಹಾಕಬಾ. ಆಮೇಲೆ ಯಾರು ಕಾಯಿಗೆ ಕಸಲ ಕುಯ್ಗಿದಾಕ್ಬಿಟ್ಟರು ತರ್ದಾಕ್ಬಿಡ್ತಾರೆ. ನಿಮ್ಮ ಮನೇಲಿ ಯಾರು ಇಲ್ಲ ಅಂದರೆ ಅಚ್ಚುಕಟ್ಟಾಗಿ ಎಲ್ಲಕ್ಕೂ ಬೀಗ ಹಾಕೊಂಡು ಬೀಗ ಬಾ ಅಂತ ಮುಡ್ಬಿಟ್ ಬಾ, ನಡಿ ಹೋಗಕ್ಕಾಯ್ತದೆ. ಏನೋ ನಾಗರಾಜ ಬಂದ್ಬಿಟ್ಟು ಅದಕ್ಕೂ ಕುಡಿತಾನೆ, ನಾನು ಕಳಿಸ್ಬಿಟ್ಟು ಇನ್ನೂ ರೆಡಿ ಆಗದೆ ಹಂಗೆ ಕೂತಿದ್ದೀರಾ ಅಂತ ನಡಿ. ಅತ್ತೆ ಲಕ್ಷ್ಮಿ, ಓ ಕಮ್ಲಿ ಬಂದ್ಲು ಅನ್ನಗದೆ, ಕಮ್ಲಿ ಸರಿ ಬೀಗ ಹಾಕಬಾ. ಅಲ್ಲ ಬೀಗ ಎಲ್ಲಿ ಮಾಡ್ಬಿಟ್ಟೆ ನಾನು, ಎಲ್ಲಿ ಹುಡ್ಕನೆ? ಅಯ್ಯೋ ಅದು ಅಲ್ಲೇ ಹಿತ್ಲಿಗೊಂದು ಬೀಗ, ಮುಂದಕ್ಕೊಂದು ಬೀಗ, ಹಿಂದಕ್ಕೊಂದು ಬೀಗ. ಏ ಹಿಂದಕ್ಕೆ ಬೇಡ, ಒಳಗಿಂದನೇ ಚಿಲಕ ಹಾಕಬಿಡ್ತೀನಿ. ಇನ್ನು ಹಿತ್ಲಿಗೊಂದು ಮನೆ ಮುಂದಕ್ಕೊಂದು, ಎರಡು ಬೀಗ ಬೇಕಲ್ಲ, ಎಲ್ಲಿ ಹುಡ್ಕನೆ ಈಗ? ಬೀಗ ಇದ್ರೆ ಬೀಗ್ಲೆಸ್ಲಿಲ್ಲ, ಎಷ್ಟಿದ್ರೆ ಬೀಗ ಇಲ್ಲ, ಏನು ಒಡನೆ ಸೋಬುನ್ ತಗೊಂಡು ಇಸ್ಕೊಬಂದಿರ್ಬೇಕಾಯ್ತು. ಅಲ್ಲ ಕಣತ್ತೆ, ಬಾ ಬಾ ಅಂತ ಆತರ ಮಾಡ್ಬಿಟ್ಟು ಹಿಂಗೆ ಕೂತಿದ್ದಿ. ನಾಗರಾಜ ಇನ್ನೂ ಎಷ್ಟೊತ್ತಾಗೋದು ಅಂತಿಂದ ಬರೋಕೆ? ಏ ತಾಳು ಬಂದ್ಬಿಡ್ತಾನೆ, ಅದೇ ಸಾಮಾನೆಲ್ಲ ತಗೊಂಡು ಹೋಗವನೆ, ಒಟ್ಟಿಗೆ ಹೋಗದ ಅಂದ. ಅಲ್ಲಿ ಜಾಗ ಸಾಕಾಕಿಲ್ಲ. ಆಮೇಲೆ ಸೋಬನ್ ಬಂದಳಂತೆ, ನೋಡ್ದ ಎರಡು ಐಕ್ಳು ಬಂದವೇನೋ. ಅದಕ್ಕೆ ಸಾಮಾನು ಈಗ ಒಂದಿಬ್ಬರಾಗಿರ ಕುತ್ಕೋಬೋದಾಗಿತ್ತು ನಮಗೆಲ್ಲವೂ ಯಾಕೆ ಇಕ್ಕಟ್ಟಲ್ಲಿ. ಅದು ಅಲ್ದನೆ ರೋಡು ಹೊಲ್ದ ರೋಡ್ಕೊಂಡು ಹೋಗ್ಬೇಕು, ಎತ್ತಿನ ಗಾಡಿ ಬೇರೆ ಯಾಕೆ ಬೇಕು, ಇನ್ನೊಂದ್ಸಲ ಬಂದ್ರೆ ಆಯ್ತದೆ ಅಂದ್ಬಿಟ್ಟು ಅವ್ನ ಕಳಿಸೀನಿ. ಒಂದು ಸ್ವಲ್ಪ ಹೊತ್ತು ಬರ್ತಾನೆ ಕೂತ್ಕೊ. ಅಲ್ಲ ಕಣ್ ಮಗ, ಸೀರೆಗಿರ ಉಟ್ಕೊ ಬರ್ಬೇಕು ತಾನೆ, ಅದಕ್ಕೆ ಬಡ್ಕಡೆ ಕಣತೆ, ಸೀರೆನೋ ಇಲ್ಲ ರಂಗಾರೋ ಏನಾರು ಇಕ್ಕ ಬಾ ಅಂತ ಕೇಳಲಿಲ್ಲ, ಬರಕ್ಕೆ ಹೋಗ್ತಿದ್ದಿಲ್ಲ, ಬೈಕ ಕರ್ಕ ಬಂದೀವಿ. ಅಲ್ಲ ಕಣ್ ಮಗ, ಸಂಜೆ ಗಂಟೆ ಬಾ ಹೊಟ್ಟಿಲ್ ಕುತ್ಕೊಂಡ್ರೆ ಚಂದ ಬಾ, ಹಬ್ಬ ಹರಿದಿನ ಮಾಡ್ತೀವಿ ಮಾಡ್ತೀವಿ, ಹೋಗ್ಲಿ ಕೈಗೆ ಬಳೆ ಹಾಕೊಂಡು ಹಣೆಗೆ ಏನಾರು ಇಟ್ಕೊಂಡು ಕಿವಿಗೆ ವಾಲೆ ಹಾಕೊಂಡು ಉಗಿ ಮಾಡ್ಕೊ ಬರ್ಬೇಕು ತಾನೆ. ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ತಗೋ. ಅಮ್ಮ ಓ ಸೋಬಾ ಬಾ ಬಾ ಕೂತ್ಕೋ ಬಾ, ನಾಗರಾಜ ಹೊಲದಿಂದ ಬಂದ್ಬಿಡ್ತಾನೆ, ಹೋಗಕ್ಕಾಯ್ತದೆ. ಅದೇ ಲಕ್ಷ್ಮಕ್ಕ ಓಸಿ ಯಾತ್ರೆ ಮಾಡ್ತಾ ಬಾ ಬಾ ಬಂದ್ ಗಾಡಿ ನಿಂತದೆ ಅಂತ ಅಂದ್ಬಿಟ್ಟು ನೀನ್ ನೋಡಿ ಈಗ ಬರ್ತದೆ ಅಂತ ಕೂತಿದ್ದಿಲ್ಲಮ್ಮ. ಅಯ್ಯೋ ಬಾ ಕೂತ್ಕೋ ಬರ್ತದೆ. ಶೋಭಾ ನಿನ್ನ ಮಗನು ಕರ್ಕೊ ಬರುವೆ. ಅಯ್ಯೋ ಬೇಡ ಸುಮ್ಮನಿರಮ್ಮ, ಒಸಿ ತೀಟ್ಲೆ ಇಲ್ಲ, ಎಲ್ಲಿ ಬಂದು ಏನಾದ್ರು ತೀಟ್ಕಿಟ್ಲೆ ಮಾಡ್ಬಿಟ್ಟದು ಬೇಡ ಇರು, ಆಟ ಆಡ್ಲಿಲ್ಲ. ಎಲ್ಲವ ಇಲ್ಲೇ ಬಂದು ಕೂತ್ಬಿಟ್ಟಿದ್ದೀರಲ್ಲ, ಮತ್ತೆ ಇನ್ನು ಬರ್ನಿಲ್ವಾ? ಇಲ್ಲ ಕತ್ ಬಾ, ಇನ್ನೇನೋ ಬಂದ ನೀನು. ಅದೇ ನೋಡಿ ಬರ್ತಾನೆ ನಾಗರಾಜ, ಬನ್ನಿ. ಲಕ್ಷ್ಮಿ ಏನಾರು ಮಾತು ಕೇಳ್ಕೊಂಡಿದಾವ ನೋಡು, ಒಮ್ಮೆಗೆ ತಗೊಂಡು ಹೋಗಕ್ಕಾಯ್ತದೆ. ಏ ಆಚೆ ಗುಡ್ಡೆ ಹಾಕಿದ್ವಲ್ಲ, ಎಲ್ಲ ತಗೊಂಡು ಹೋದ್ಮೇಲೆ ನೀನು ಮರ್ತ್ಕೊಂಡಿಲ್ಲ ಕತ್ ನಡೀರಿ.
ಹುಷಾರ ಕುತ್ಕೊಂಡ್ರಾ ಹೊರಡೋಣ?
ಕುತ್ಕೊಂಡಕತ್ತೆ ನಡಿ ನಾಗರಾಜ ನಡಿ. ಏ ಬೇಡ ಸುಮ್ಮನೆ ನಡಿ. ಓ ಚೆನ್ನಾಗದೆ ನಿಂದೊಳೆ ಯಾವ ಥರ ಏನಿಂದ ಕುತ್ಕೊಂಡು ಬಿಕ್ಕಿತ್ಕೊಂಡು ನಡಿ.
ಅಮ್ಮ ಹಿಂದೆ ಕೂತಿದ್ದೆ, ಹೊಸಿ ಬಿಗೆ ಕೂತ್ಕೋ.
ಸರಿ ಕತ್ ನಡಿಯಪ್ಪ. ಸರಿ ಹೇಳಿದ್ನಲ್ಲ ತಕೋಗಿ ಒಂದು ಮೂಲೆಯಲ್ಲಿ ಮಡ್ಗಿ ಅಂತ, ತಾರ್ಪಲ್ ಹಸತ್ ಮಡ್ಗಿದಿರಿ ತಾನೆ, ಚಪ್ಪಲಿ ಪಿಪ್ಲಿ ಕಲರೆಲ್ಲ ಓಡಾಡಿಲ್ಲ ತಾನೆ?
ಇಲ್ಲ ಕಣಮ್ಮ, ಚಪ್ಪಲಿ ಕಾಲೇನು ಮುಡ್ಸಿಲ್ಲ, ಅಚ್ಚುಕಟ್ಟಾಗೆ ಮಡಗಿವಿ ಬಾ.
ಸರಿ ಈಗ ಹೋಗ್ಬಿಟ್ಟು ನೀನು ನಿಮ್ಮ ಅಪ್ಪನವೇ ನೀರು ತಂದು ಕೊಟ್ಬಿಡಿ. ಅಲ್ಲಿ ಕಾವಲಿಗೆ ಹೆಂಗಿರು ನೀರು ಹರಿತಾವಲ್ಲ, ಒಂದು ನಾಲ್ಕೈದು ಸಾವಿರದ ನೀರು ತಂದು ಕೊಟ್ಬಿಡಿ. ಅಡ್ಗೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೀವಿ. ಹೋದ ತಕ್ಷಣ ಒಲೆ ಕಲ್ಲು ಹಾಕೊಡಿ.
ಭಾರಿ ಚೆನ್ನಾಗದೆ ಕಣತೆ. ಒಂಥರ ಇಂಥ ಹಬ್ಬ ಗಿರಬ್ಬ ಮಾಡಿದ್ರೆ ಓಸಿ ಚೆನ್ನಾಗಿರಕ್ಕಿಲ್ಲ ಮಾತ್ರ. ನಾನು ಸುಮಾರು ದಿವಸ ಆಗಿತ್ತು ಹೋಗಿ. ಅದು ಯಾರೋ ಒಂದ್ಸಲಿ ಈಗ ಒಂದು ಎರಡು ಮೂರು ವರ್ಷದಿಂದ ಯಾರ ಪುರ ಮಾಡಿದ್ರು ಆಗೋಗಿದ್ದು. ನಿಮ್ಮ ಮನೇಲಿ ಮಾಡಿ ಸುಮಾರು ದಿವಸ ಆಯಿತು, ನಮ್ಮ ಮಟ್ಟಿನೂ ಮಾಡೇ ಇಲ್ಲ. ಚೆನ್ನಾಗದೆ ಕಣತೆ.
ಏನು ಪೂಜೆ, ಏನು ಮಾತು ಓಡ್ತಿಲ್ಲ, ಕತೆನೂ ಓಡ್ತಿಲ್ಲ, ಹಿಂಗೆ ಕೂತ್ಕೊಬಿಟ್ಟಿದಿ?
ಅಯ್ಯೋ ಇನ್ನೇನು ಮಾಡಲ್ಲ ನಾಗರಾಜ, ಹಂಗೆ ಕೂತಾವಳೆ, ಮಾತು ಆಡ್ತಿಲ್ಲ ಕತೆನೂ ಹಾಡ್ತಿಲ್ಲ. ನಾಗರಾಜ ಹುಷಾರು, ನಿಧಾನ ನಿಧಾನ ಎತ್ಕೋಗು. ಅಲ್ಲ ಹಿಂಗೆ ಹೋಗ್ಬೋದಾಗಿತ್ತಲ್ಲ.
ಏ ಇಲ್ಲ ಕದ್ಬಮ್ಮ, ಹೋಸರಿ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಏನೋ ಹಳ್ಳ ತೆಗ್ದ್ಬಿಟ್ಟವ್ರೆ, ವಾಪಸ್ಸು ಬರೋಕ್ಕಾಯ್ಕಿಲ್ಲ, ಆಮೇಲೆ ಕಷ್ಟ ಆಯ್ತದೆ ಬಾ, ಹಿಂಗೆ ಹೋಗಕ್ಕಾಯ್ತದೆ.
ಸರಿ ಹೈಕ್ಳು ಮಕ್ಳವ್ರೆ ಹುಷಾರು, ಬೇಲ್ಗಿಲಿಗೆ ತಗೊಂಡು ನುಗ್ಗಿಸ್ಬಿಟ್ಟು.
ಇಲ್ಲ ಕದ್ಬಮ್ಮ, ಅಷ್ಟು ನಂಬಿಕೆ ಇಲ್ವಾ ನನ್ನ ಮೇಲೆ?
ಎಲ್ಲರನ್ನೂ ಕರ್ಕೊಂಡೋಗಿ ಎಲ್ಲ ಇಳಿಸ್ಬಿಡು, ಹೊಸಗಳ ಗಾಡಿಯಿಂದ ಬಿಚ್ಬಿಟ್ಟು ಹೊಸಿ ಹುಲ್ಗಿಲ್ಲ ಹಾಕು. ನಾವೆಲ್ಲ ಪೂಜೆ ಗೀಜೆ ಮಾಡಿ ಅಡ್ಗೆ ಮಾಡಿ ಎಲ್ಲರೂ ಇಕ್ಕ ಗಂಟೆ ಹೊಸಿ ಮೇಲ್ಗಿ ಮೇಯ್ಕತ್ತೆ ಇರಲಿ. ಆಮೇಲೆ ನೀರು ಕುಡಿಸ್ಬಿಡು. ಎಲ್ಲರೂ ನಳ್ಳಿರೋ ಜಾಗದಲ್ಲಿ ಕಟ್ಟಾಕ್ಬಿಡು ಎತ್ಗಳ.
ಹ್ಞೂ ಸರಿ ಕತ್ಪ, ಹಂಗೆ ಮಾಡೋಕ್ಕಾಯ್ತದೆ.
ಅವ್ವ ನಾನು ಅವ್ವ ನಾಗರಾಜ ಮಮ್ಮತ್ತ ಕೂತ್ಕೋತೀನಿ. ಅಲ್ಲ ನೀನೇನು ಹಿಂದೆ ಮುಂದೆ ಹಿಂದೆ ಮುಂದೆ ಅಂತ ನಾಟಕ ಆಡ್ತಿದ್ದಿ ನೀನು? ಬೈಲಿ ಗಾಡಿ ಮೇಲಿಂದ ಕೆಳಕ್ಕೆ ಎಸ್ಬಿಟ್ಟು ನಾವು ಹೋಯ್ತೀವಿ ಕತೆ, ನೀನು ನಡ್ಕ ಬಾ. ಹ್ಞೂ ಬಂದ್ಬಿಡು, ನಾನು ಯಾಕೆ ನಡ್ಕೊ ಬರೋನೆ, ನಾನು ನಡ್ಗಿರ್ಕೊ ಬರೋಕಿಲ್ಲ. ಅಲ್ಲ ಲಕ್ಷ್ಮಮ್ಮನ್ಗ ಮಾತಾಡಾರ ಬಾಯಿ ಮೇಲೆ ಹಾಕ್ಬಿಡ್ತೀನಿ. ಏನಮ್ಮಿ ನನಗೆ ಹಿಂತಿರುಕ ಮಾತಾಡಂಗಾಗಿದ್ಯಾ ನೀನು? ಹಟ್ಟಿಗೆ ಬಾ ನೀನು. ಲಕ್ಷ್ಮಮ್ಮ ಹಾಲು ಕೊಡು ಮೊಸರು ಕೊಡು ಅನ್ಕೊ ಬರ್ತಿದ್ದಿ, ಕಾಲು ಮುರ್ದು ಕೈ ಕೊಡ್ತೀನಿ ನಿನ್ಗೆ. ಹ್ಞೂ ನಮ್ಮ ಅಪ್ಪನ ಕರ್ಕೊ ಬರ್ತೀನಿ. ಓ ನಿಮ್ಮ ಅಪ್ಪನ ಕರ್ಕೊ ಬಂದಿಯಾ? ನಡಿ ತಾತನ್ ತಗ ಬರ್ತಿದ್ದಿ ಸಂಜೆ ಹೊತ್ತಿಗೆ ಚಾಕ್ಲೇಟ್ ಕೊಡು ತಾತ ಅನ್ಕೊ ಬರ್ತಿದ್ಯಲ್ಲ, ಬಿಸ್ಕೆಟ್ ತಕೊಡು ಚಾಕ್ಲೇಟ್ ತಕೊಡು ಅನ್ಕೊಂಡು ಹಾಗೆ ಮಾಡ್ತೀನಿ ನಿನಗೆ. ಹ್ಞೂ ನಮ್ಮ ತಾತ ನಂಗೆ ತಕೊಡ್ತದೆ.
ಸರಿಗಿಡಿ ಅಮ್ಮ, ಎಲ್ಲರೂ ಹುಷಾರಾಗಿಡೀರಿ.
ಎಲ್ಲ ಮೆಲ್ಗಿಳಿರಿ. ಶೋಭಾ ಮೆಲ್ಗಿಳಿ, ನಿನ್ ಮಗಿನ ಮೆಲ್ಗಿಳಿಸು. ಮಗ ಹುಷಾರು. ಬೈಲಿ ಇಳ್ಸ್ಕೊತೀನಿ ಬೈಲಿ. ಇಲ್ಲ ನಾನು ಬರೋಕಿಲ್ಲ, ನಾನು ಇಳಿತೀನಿ. ಹೊಡೆದು ಬಿಡ್ತೀನಿ. ಅದಕ್ಕೆ ತಾನೇ ನಾನು ನಿನ್ ಕರ್ಕೊ ಬರೋಕಿಲ್ಲ ಅಂದಿದ್ದು. ಏನ್ ಚೇಂಜ್ ಆಡ್ತಾ ಇದೀಯಾ? ಹೆಂಗಿದ್ರು ಒಟ್ಟಿಗೆ ಹೋಯ್ತದೆ ತಗೊಂಡ್ಬಿಟ್ಬಿಡು ಅಂತೀನಿ. ಇಳಿಲಿ ನೀನು. ಇಲ್ಲ ನಾನು ಇಳಿಯಕ್ಕಿಲ್ಲ, ಗಾಡಿ ಮೇಲೆ ಕೂತ್ಕೊತೀನಿ. ಇಳ್ದಿ ಅವ್ನ ಹಾಕೊಡೋಣ. ನಿನ್ ಮಗಳು ಬುದ್ಧಿ ಹೇಳಕ್ಕದ ಸೈಡ್ ಬಲಿತದೆ. ಇಳೀರಿ, ಅದು ಏನ್ ಮಾಡ್ತಾ ಕೂತಿದ್ದೀರಿ ಲಕ್ಷ್ಮಿ ಪೂಜಾ? ಹಾ ಇಳಿತೀನಿ.
ಜಲ್ದಿ ಜಲ್ದಿ ಇಳೀರಿ, ಅದು ಎಷ್ಟೊತ್ತು ಮಾಡಿರಿ?
ಬರಲ್ವ ನೀನು? ಬರಲ್ಲ ಲಕ್ಷ್ಮಮ್ಮ. ಬರ್ದಾರ ಅಲ್ಲೇ ಕೂತ್ಕೋ. ನನಗೇನು ಹೋಯ್ತಾನ ನಾಗರಾಜ ಹಂಗೆ ಕಾವಲಿಗಳು ಹೋಯ್ತಾನೆ, ಎತ್ತಾಕ್ಬಿಟ್ಟು ಹೋಯ್ತಾನೆ ನೀನು. ಹ್ಞೂ ನಾನು ಬರ್ತೀನಿ. ನಾಗರಾಜ ಎತ್ನೆಲ್ಲ ಬಿಚ್ಚಾಕ್ಬಿಟ್ಟು ಹುಲ್ಲಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ಹುಲ್ಲಾಕ್ಬಿಟ್ಟು ನಳ್ಳದು ಕಟ್ಟಾಕು. ಸಾಮಾನೆಲ್ಲ ಎಲ್ಲಿ ಗುಡ್ಡಿ ಹಾಕಿದಿ?
ಅಮ್ಮ ಚೂರು ಗುಡ್ಡಿ ಹಾಕೊಂಡು ನೋಡು.
ಹ್ಞೂ ಸರಿ ಸರಿ, ಒಂದ್ ನಾಲ್ಕು ಸಾವಿರ ನೀರು ತಂದ್ಕೊಡು.
ಅಮ್ಮ ಎತ್ತೆಲ್ಲ ಕಟ್ಟಾಕೊಟ್ಟು ಬರ್ತೀನಿ, ಆಮೇಲೆ ತತ್ತೀನಿ ತಾಳು.
ಏನು ನಡೀರಿ, ನಾವೇ ತಗೊಳ್ಳೋದ. ಬೇಡ ಹೋಗ್ ನಾಗರಾಜ, ನಾವೇ ತಗೊಬತ್ತೀವಂತೆ. ಹ್ಞೂ ಎಲ್ಲ ನಡೀರಿ. ತಾರ್ಪಲ್ ಎಲ್ಲಿ ಮಡಗಿದಾರ ಕಣ್ಣಲ್ಲ, ಹಾಸ್ಕ ಕುತ್ಕೋಬೋದಾಗಿತ್ತು. ಇನ್ನೂ ಒಲೆ ಎಲ್ಲ ಹಾಕ್ಬೇಕು. ನಡೀರಿ, ಪಟ ಪಟ್ನ ಕೆಲಸ ಮುಗಿಸ್ಕೊಳ್ಳೋದೆ.
ಪೂಜಕ್ಕ, ನೀನು ಫೋನ್ ಕೊಡು, ಗೇಮ್ ಮಾಡ್ತೀನಿ. ಫೋನಲ್ಲಿ ಚಾರ್ಜ್ ಇಲ್ಲ ಹೋಗು. ಇಲ್ಲ, ಅದೇ ಕೊಡು, ನಾನು ನೋಡಿದೆ ತುಂಬಾ, ಅದೇ ಕೊಡು. ಏ ಅವನ್ ಕರೇನಾ? ಕೊಡು ಪೂಜಕ್ಕ. ಅವ್ವ, ಫೋನ್ ಇಸ್ಕೊಡು, ಗೇಮ್ ಮಾಡ್ತೀನಿ. ಹೊಡೆದ್ಬಿಡ್ತೀನಿ ನಿನ್ಗೆ, ಸುಮ್ ಕೂತ್ಕೋ. ಕಮಲಮ್ಮ, ಫೋನ್ ಇಸ್ಕೊಡು, ಹಾಕೊಂಡ ಬರೀ ಒಂದೇ ಒಂದ್ಸಲ ಗೇಮ್ ಮಾಡ್ಬಿಟ್ಟು ಕೊಡ್ತೀನಿ. ಮಗ ಪೂಜಾ ಕೊಡು, ಆಟಾಡ್ಲಿ. ಓ, ಏನ್ ಕೇಳ್ತದ್ರ ಕೊಡು, ಏನಾಯ್ತು? ಅವ ಚಾರ್ಜ್ ಇಲ್ಲ ಕಣವ. ಒಂದೇ ಒಂದ್ಸಲಿ ಕಮಲಮ್ಮ, ಒಂದೇ ಒಂದ್ಸಲಿ. ಏನು ಹೆಣ್ಣು ಸಂಜೆ ಗಂಟೆ ಫೋನು ಫೋನು ಅಂತದೆ, ಅಣ್ಣ ಬಂದ್ರು ಅಷ್ಟೇ ಫೋನು ಫೋನು ಅಂತ ಜೀವ ತೆಗಿತದಲ್ಲ. ಇದಕ್ಕೆ ತಲೆಗೆಲ್ಲ ಕೆಟ್ಟೋಗ್ತದೆ, ಯಾಕೆ ಹಿಂಗೆ ಕಾಡೋದು? ಏ ಬುದ್ಧಿ ಹುಚ್ಚತಕ್ಕಿಲ್ಲ ಏನ್ ಕಂಡ್ರೆ ನನಗೆ. ಅವನಿಗೂ ಬುದ್ಧಿ ಇಲ್ವೇನೋ. ಮನುಗಿನ ಫೋನ್ ಮಾಡ್ಬಿಟ್ರೆ ಆಮೇಲೆ ಎಣ್ಣೆ ಎತ್ಕಿಟ್ಬಿಟ್ರೆ ಯಪ್ಪ ಯಾವ ಗ್ರಾಚಾರ, ಸ್ವಿಚ್ ಆಫ್ ಮಾಡ್ಬಿಡ್ತೀನಿ ತಾಳು, ಆಮೇಲೆ ಆನ್ ಆಯ್ತಲ್ಲ ಅಂತ ಹೇಳ್ತೀನಿ. ಲಕ್ಷ್ಮಿ, ಏನು ಕೆಲಸ ಮಾಡ್ಕೊಡನೆ? ಅಯ್ಯೋ, ಮೊದ್ಲು ಒಲೆ ಹಾಕಿಸ್ಬೇಕು ತಾಳು, ಆಮೇಲೆ ಬೇಕಾದ್ರೆ ನೋಡಕೈತೆ ತಾಳು, ಒಲೆ ಹಾಕಿಸ್ಬಿಡದ. ಅಲ್ಲ, ನೀರಾರು ತರನ? ಏ ತಾಳು, ಮೊದ್ಲು ಹೊಸ ನೀರು ತಂದ್ಬಿಟ್ಟು ನೀರ್ ಇಟ್ಬಿಟ್ಟು ಒಲೆ ಹಾಕ್ಬಿಟ್ಟು ಕಲ್ಲ ಕಲ್ ತರಿಸ್ಬೇಕು ನಾಗರಾಜನ್ ಕೈಲಿ. ಕಲ್ ತರ್ಸ್ಬಿಟ್ಟು ಒಲೆ ಹಾಕ್ಬಿಟ್ಟು ಮಾಡದ ಇರು. ಪೂಜಾ, ಓ ಬಾ, ಏನಾರು ಕೆಲಸ ಕೆಲಸ ಮಾಡ್ಕೊಡಕೈತದ, ಹಿಂಗೆ ಕುತ್ಕೊಳಕಾಯ್ತಿಲ್ಲ. ಅಕ್ಕ ನಡಿ, ಹೋಗಕ್ಕಾಯ್ತದ, ಏನಾರು ಕೆಲಸ ಕೆಲಸ ಇದ್ರೆ ಮಾಡದ. ಪೂಜಾ, ಬಂಗೆ ಕುತ್ಕೊಬೇಡ, ಏನಾರು ಕೆಲಸ ಕೆಲಸ ಮಾಡ್ಕೊಡ್ ಬೈಲಿ. ಓ ಬಂದ್ಬಿಟ್ಟು ಕುತ್ಕೊಂಡಾರ? ಹ್ಞೂ ಸರಿ ನಡಿ, ಬರ್ತೀನಿ. ಅಕ್ಕ ನಡಿ, ಕುತ್ಕೊಳ್ಳಿ, ಇನ್ನವಿಲ್ ಬಾ, ಎಲ್ಲ ಮಾಡ್ಕೊಳಕೈತದ ನಡಿ. ಇಲ್ಲೇ ನಿಂತ್ಕೊಳ್ಳಿ, ನೀರು ತಗೊಬತ್ತೀನಿ ನಾನು. ಇಲ್ಲ ಕತ್ ಬಾ ಲಕ್ಷ್ಮಿ, ನಾನು ಮಕ್ಕತ್ತೀನಿ. ಇಲ್ಲ ಕತ್ತೀರು, ನಾನು ಮಕ್ಕೊಟಾನಂತೆ. ಹುಷಾರು, ನೀರೆರ್ದರ್ದು ಜಾರ್ತದೆ, ಹುಷಾರ ಮಕ್ಕೋ. ಅಕ್ಕ ಹುಷಾರಾಗತ್ತು, ಅಲ್ಲಿ ಪಾಚಿ ಗೀಚಿ ಇರ್ತದೆ, ನಿಧಾನವಾಗತ್ತಪ್ಪ. ಹ್ಞೂ ಸರಿ ಕತ್ ನಡೀರಿ, ಬರ್ತೀನಿ. ಏನು ಅನ್ಕೋಬೇಡಕನ್ ಸೊಬಿ, ಆಮೇಲೆ ಪರುಕ್ಕೆ ಊಟಕ್ಕೆ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟು ಲಕ್ಷ್ಮಕ್ಕ ಕೆಲಸ ಮಾಡಿಸ್ತದೆ ಅಂತ. ಇಲ್ಲ ಕತ್ ಬಕ್ಕ, ನಾನು ಯಾಕಂಗನೇ ಪೂಜೆಗಲ್ವಾ, ಬಾ. ಕಾಂಬ್ಲಿ, ನಿಮ್ಮ ಬಾವನ್ ಕೈಲಾರುವೆ ಇಲ್ಲ ನಾಗರಾಜನ್ ಕೈಲಾರುವೆ ನೀರೇ ಬೇಕಾದ್ರೆ ತೋರಿಸ್ಬೋದಾಗಿತ್ತು. ಅರೆ ಗಂಡಸರು ಅಲ್ವಾ, ಕೈ ಬೈ ನೆಟ್ಟು ತೊಳೆಯಕ್ಕಿಲ್ಲ, ತೊಳೆದ್ರುವೆ ಏನು ಇಡ್ಸಕ್ಕಿಲ್ಲ ಅವ್ರು ಹೋಗ್ತಾನ ನಮಗೆ ಅದಕ್ಕೆಯ. ಅಯ್ಯೋ ಸಿಕ್ಕಿಲ್ಲ ಬಾ ಲಕ್ಷ್ಮಿ, ಅಲ್ಲ ನಮ್ಗೆ ಗೊತ್ತಿಲ್ವಾ ಗಂಡಸರು ಹೋಗ್ತಾನ, ಅವ್ರು ಎಷ್ಟೇ ಅಂದ ಚಂದಿಂದ ಮಾಡಿದ್ರು ಇಡ್ಸಕ್ಕಿಲ್ಲ ಕತೆ. ಅವ್ರು ಚಪ್ಕಿ ಪ್ಲಿಕಲ್ ಹಾಕೊಂಡು ನೀರು ತಂದ್ಬಿಡ್ತೇವೆ ನಡಿ, ಪೂಜೆಗೆ ಬೇಡ ಕತೆ. ಅದು ಅಚ್ಚುಕಟ್ಟು ಮನೆಯೆಲ್ಲ ಅಚ್ಚುಕಟ್ಟು ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದಿಬಿಟ್ಟು ಇಲ್ಲಿ ಹೋಗಿ ತೋಕ್ಲಿ ಮಾಡ್ಕೊಳ್ಳೋದ ಬಾ.
ಲಕ್ಷ್ಮಿ ಬಾಳ್ ತೊಳಕ್ಕೆ ಏನು ಮಾಡು ಗೊತ್ತಾ, ಅಲ್ಲಿಗೆ ಹೊಂಟೋಗ್ಬಿಡದ. ಇಲ್ಲ ನಾಗಿಗ್ರಾಜ ತೊಳೆದಿಲ್ ಕೊಟ್ರೆ ಅವನೇ ತೊಳ್ಕೊಳ್ಳಿ ಕುಯ್ದ್ಬಿಟ್ಟು, ಇಲ್ಲ ನೀವೇ ತೊಳ್ಕಿಲ್ಕಳಿ ಅಂದರೆ ಕಾವಲಿಗೆ ಹೊಂಟೋಗದ. ಅಲ್ಲೇ ಅಚ್ಚುಕಟ್ಟಾಗಿ ಬಾಳ್ಗಿಡ ಎಲ್ಲ ತೊಳ್ಕೊಂಡು ಮುಟ್ಕೊಂಡು ಬರೋಕಾಯ್ತದೆ. ಏನು ಇಲ್ಲಿ ನೀರು ತಂದ್ಬಿಟ್ಟು ನೀರು ತಂದ್ಬಿಟ್ಟು ತೊಳ್ಕೊಂಡ್ರೆ ಚಂದವಾ, ಬೇಡ ಹತ್ರನೇ ಅದಲ್ಲ ಕಾವಲಿ. ಹ್ಞೂ ಅತ್ತೇನೋ ಹಂಗೆ ಅಂದಿರೋದು, ಕಾವಲಿಲ್ಲ ತೊಳ್ಕೊಳಕಾಯ್ತದೆ, ಬರೀ ಅಡ್ಗೆ ಮತ್ತೆ ನೀರು ತಗ ಬನ್ನಿ ಅಂದ್ಬಿಟ್ಟು. ನಾಗರಾಜ ಕಾರ್ಗಿರ್ಪಲ್ ತುಳಿ ಬಿಡ, ವಾಚೂರಿಂದ ಬೈಲಿ. ಚಪ್ಪಲಿ ಹಾಕೊಂಡೆ ಕೂತಿದೆಯಲ್ಲ? ಇದು ತುಬ್ಬದ್ದಿ, ಇದು ಹೊಸ ಚಪ್ಪಲಿ. ಸರಿ ಕತೆ, ಅವ್ರಿಗೂ ಕೂತ್ಕೋ ಅವ್ರಿಗೆ.
ಅಮ್ಮ ಕಲ್ಲಿಲ್ಲ ಕಣೆ,
ಬೈಲಿ ಚೂರು ಹಾಕಿ ಬೈಲಿ. ಅಪ್ಪ ಎಲ್ಲ ಕಾಣ್ತಾನೆ ಇಲ್ಲ, ಏನಾದ್ರು ಕೆಲಸ ಕೆಲಸ ಮಾಡ್ಕೊಳ್ಳೋದ ಅಂತಂತಾನೆ.
ಎತ್ ಕಟ್ಟಾಬಿಟ್ಟು ಬರ್ತೀನಿ ಅಂತ ಹೋಯ್ತು ಕಣಮ್ಮ.
ಸರಿ ಅವನ ಜಲ್ದಿ ಬಾನು. ಕೋಳಿ ಎಲ್ಲಿ ಮಡಗಿದ್ದೀರಿ? ನಾಯಿಗೆ ಬಂದು ಎಳ್ಕೊಂಡು ಹೊಂಟದವು.
ಇಲ್ಲ ಕಣಮ್ಮ, ಇಲ್ಲಿ ಕುಕ್ಕೆ ಐತಲ್ಲ, ಕೌಚಾಕಿ ಕೌಚ್ಬಿಟ್ಟು ಕಲ್ ಮಡ್ಗಿವಿ.
ಹ್ಞೂ ಸರಿ, ಹುಷಾರು.
ಅಮ್ಮ ನೋಡಿ ಇಲ್ಲ ಕದ ಒಲೆಯ.
ಲೋ ಇನ್ನೂ ಸೆತ್ತಾಕಿಲಿ. ಸರಿ ನಾಗರಾಜ, ಇಂಥದ್ದೇ ಒಂದು ಕಲ್ಲಿ ಎತ್ಕೊ ಬಂದ್ಬಿಡು, ಒಲೆ ಹಾಕೊಳಕೈತದೆ. ಅವ್ವ ಎಷ್ಟು ಹೇಳಿದ್ರು ಕೇಳಲಿಲ್ಲ, ನಾ ಬರೋಕಿಲ್ಲ ಅಂದ್ರೂ ಕರ್ಕೊ ಬಂದ್ಬಿಟ್ಟು ಹೊತ್ತಾಗಿ. ಅಲ್ಲ ನೀರು ತತ್ತೀನಿ ಅಂತ ಹೋದ್ ಪುಣ್ಯ ಹಾಕಿದ್ರು, ಇಷ್ಟೊತ್ತಾದ್ರೂ ಬರಲಿಲ್ಲ. ಅಯ್ಯೋ ಎಲ್ಲೆಲ್ಲಿ ಹೋದ್ರು ತಡಾರ, ಎಲ್ಲೆಲ್ಲಿ ಹೋದ್ರು ತಡಾರ. ಆಲೆ ಹೊತ್ತಾಗೋಯ್ತು, ಇನ್ಯಾವಾಗ ನಾವು ಅಡುಗೆ ಎಲ್ಲ ಶುರು ಮಾಡೋದು, ಇನ್ಯಾವಾಗ ಪೂಜೆ ಮಾಡೋದು? ಅಯ್ಯಪ್ಪ ಮಗ ಅಲ್ಲಿ ಪಾತ್ಕೆ ಸೇವೆ ತಂದು ತಂದ್ರೆ ಮಡ್ಗು. ಎಲ್ಲಿದ್ದಾವಮ್ಮ? ಅದು ಎಲ್ಲಿ ಗುಡ್ಡೆ ಹಾಕಿದಾನೋ ಕಣ್ಣಲ್ಲ. ಬೇಡ ಕೂತ್ಕೋ, ಬೇಡ ನಾಗರಾಜನ ಬರ್ತಾನೆ, ಅವನ ಕಡೆ ತರ್ಸಾಕೈತದೆ, ಕೂತ್ಕೋ. ಲಕ್ಷ್ಮಿ ಹೋಗಿಲಿ, ಹುಸಿಯ ಸಕ್ಕರೆನುವೆ ಸಾವಿಗೆ ಅದಲ್ಲ ಅದು ತಗೋಬೋಗು. ಅಲ್ಲಿಗೆ ಹಾಕ್ಬಿಟ್ಟು ಎಲ್ಲರಿಗೂ ಸುಸು ಕೊಟ್ಬಿಡಕ್ಕಾಯ್ತದೆ. ಸಿಹಿ ಬಾಡ್ಲೆ ಶುರು ಮಾಡೋಕ್ಕಿಂತ ಮುಂಚೆ ಒಲೆ ಹೆಸರು ಥರ ಸಿಹಿ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ಬಾಡ್ಲೆ ಹೆಸರು ಶುರು ಮಾಡೋಕ್ಕಾಯ್ತದೆ. ಸರಿ ತಾಳಿ ತರ್ತೀನಿ. ಮತ್ತೆ ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಗೊತ್ತಾಯ್ಕಿಲ್ವಾ? ಅದ್ರ ಬದಲು ಅಲ್ಲಿಗೆ ಸಕ್ಕರೆ ಹಾಕ್ಬಿಟ್ಟು ಎಲ್ಲರಿಗೂ ಹೊಸ ಹೊಸ ಹಾಲೆ ಕೊಟ್ಬಿಡಿ. ಆಮೇಲೆ ಬೇಕಾದ್ರೆ ಶುರು ಮಾಡೋಕ್ಕಾಯ್ತದೆ. ಆಲೆ ಗೊತ್ತಾಗೋಯ್ತು, ಒಂದು ಹತ್ತು ಹನ್ನೆರಡು ಗಂಟೆ ಆಗೋಯ್ತು. ಇನ್ಯಾವಾಗ ನಾವು ಮಾಡೋದು? ಉಂಕನಮ್ಮ ಹಂಗೆ ಮಾಡು, ಹಂಗೆ ಮಾಡು ಅಂತೀರಾ? ನಾನು ಹೇಳ್ದೊಳಗೆ ಒತ್ತರೆಗೆ ಹೋಗಿ ಮಾಡ್ಕೊಬರೋದ ಅಂದಕ್ಕೆ ಬೇಡ ಕಣತೆ, ಅಷ್ಟೊತ್ತಿಗೆ ಏನು ಮಾಡಕ್ಕೆ ಅಂದ್ಬಿಟ್ಟು ಇಷ್ಟೊತ್ತು ಮಾಡಿಸೋದು. ಓ ಥು, ಇಷ್ಟೊತ್ತಿಗೆಲ್ಲ ಅಡ್ಗೆ ಆಗಿದ್ರೆ ಆರಾಮಾಗಿ ಉಣ್ಕೊಂಡು ತಿರ್ಕೊಂಡು ಹೋಗಂಟ ನಾಲ್ಕು ಗಂಟೆ ಆಗೋದು. ಈಗ ಹೊತ್ತಾಗೋದೇನೋ ಸಂಜೆ ಆಗೋದೇನೋ. ಅಯ್ಯೋ ಇಲ್ಲ ಕಂತ ಕಡೆಯತ್ತೆ, ಏನಷ್ಟೇನೋ ಐಕಿಲ್ಲ, ಜಲ್ದಿ ಜಲ್ದಿ ಆಯ್ತದೆ, ಇಷ್ಟು ಚೆನ್ನಾಗಿದೆಯಲ್ಲ, ಪಟ ಪಟನೆ ಮಾಡ್ಕೊಳಕಾಯ್ತದೆ. ಇನ್ನು ಬಾಳ ಅಚ್ಚುಕಟ್ಟು ಮಾಡ್ಕೊಟ್ಬಿಟ್ರೆ ಇನ್ನು ಒಬ್ರು ಖಾರ ಆಡ್ಸ್ಕೊಳ್ಳೋದು, ಒಬ್ರು ಒಲೆ ಹರ್ಸೋದು, ಏನೇನು ಎಲ್ಲ ಅವ್ರ ಕೆಲಸ ಮಾಡ್ಕೊಂಡ್ರೆ ಎಲ್ಲ ಮುಗ್ದೋಯ್ತದೆ. ಒಲೆನೂ ಹಸಿದಿರಲ್ಲ, ಅಚ್ಚುಕಟ್ಟಾಗಿ ಉರಿತದಲ್ಲ. ಟೀಗೆ ಏನಾರು ಕಾಯಿಸ್ಕೊಡೋಣ, ಬೇಡಕತ್ ಬಿಡಿ, ಟೀಗೆ ಕಾಯಿಸ್ತಾ ಕೂತ್ಕೊಂಡ್ರೆ ಗೊತ್ತಾಗೋಯ್ತದೆ. ಕೆಲಸ ಕೆಲಸ ಎಲ್ಲ ಮುಗಿದ ಮೇಲೆ ಬೇಕಾದ್ರೆ ಆಮೇಲೆ ನೋಡೋಕಾಯ್ತದೆ. ಅಪ್ಪ ಹಂಗೆಯೇ ಕೃಷ್ಣರಾಜಪೇಟೆಯಿಂದ ಶ್ವೇತ ಸುರೇಶ್ ಅವ್ರ ಮಗಳು, ಅವಳ ಹೆಸರು ವರ್ಷಿಣಿ ಅಂತ, ಅವ್ರದ್ದು ನೆನೆ ಹುಟ್ಟಹಬ್ಬ ಇತ್ತು. ನಾವು ವೀಡಿಯೋ ಮಾಡೋಕ್ಕಾಗ್ಲಿಲ್ವಲ್ಲ, ವಿಶಸ್ ತಿಳ್ಸೋಕ್ಕಾಗಲಿಲ್ಲ. ಕ್ಷಮೆ ಇರಲಿ ಅವ್ರಿಗೆ.
ಇವರು ವರ್ಷಿಣಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಅವ್ರಿಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರ್ಲಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಬರದ ಮತ್ತೆ ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲ ಚಾನಲ್ ಒಂದು ನಾಲ್ಕು ಸ್ಟೋರಿ ಮಾಲ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.